ನಮ್ಮ ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರು ಕೆ ಹರೀಶ್ ಗೌಡರ ಐವತ್ಮೂರನೇ ಹುಟ್ಟುಹಬ್ಬದ ಆಚರಣೆಯ ಕಾರಣ ಚಾಮರಾಜ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಹರೀಶ್ ಗೌಡರ ಅಭಿಮಾನಿಗಳ ಬಳಗ ಬೃಹತ್ ಉದ್ಯೋಗ ಮೇಳ ಮತ್ತು ಬೃಹತ್ ಉದ್ಯೋಗ ಆರೋಗ್ಯ ಮೇಳ ಮೈಸೂರು ನಗರದ ಜೆ ಕೆ ಗ್ರೌಂಡ್ನಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ಬೃಹತ್ ಉದ್ಯೋಗ ಮೇಳವನ್ನು ನಾವು ಮಾಡ್ತಾ ಇದ್ದೇವೆ.
ಆರೋಗ್ಯ ಆರೋಗ್ಯ ತಪಾಸಣಾ ಶಿಬಿರ.
ಕಾರ್ಯಕ್ರಮ ಬಹಳ ಹೆಚ್ಚಿನದಾಗಿ ಜನಕ್ಕೆ ಪ್ರಯೋಜನ ಆಗಬೇಕು, ಉದ್ಯೋಗಗಳನ್ನು ಎಲ್ಲರೂ ಕೂಡ, ಯುವಕರಿಗೆಲ್ಲರೂ ಕೂಡ ಉದ್ಯೋಗ ಸಿಗಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ಈ ಎಲ್ಲ ಕಾರಣಗಳಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಈ ದಿನ ನಮ್ಮ ಒಂಟಿಕೊಪ್ಪಲು ಈ ಮಾತೃಮಂಡಳಿ ವೃತ್ತದಲ್ಲಿರುವಂತಹ ಚಂದ್ರಮೌಳೇಶ್ವರ ದೇವಸ್ಥಾನದ ಸಮೀಪ ನಾವು ಈ ಪ್ರಚಾರ ವಾಹನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರುಗಳು. ಈಗ ಮೈಸೂರು ನಗರದ ಕೃಷ್ಣರಾಜ, ಚಾಮರಾಜ ಮತ್ತೆ ನರಸಿಂಹರಾಜ ಕ್ಷೇತ್ರದಲ್ಲಿ ಮತ್ತೆ ಮೈಸೂರು ತಾಲೂಕು ಮತ್ತೆ ಮೈಸೂರು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಈ ಪ್ರಚಾರ ವಾಹನ ಹೋಗುತ್ತೆ. ಪ್ರಚಾರವನ್ನ ನಮ್ಮ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು, ನಮ್ಮ ತಾಲೂಕಿನ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ಮುಖಾಂತರ ಪ್ರಚಾರವನ್ನು ನಾವು ಪಡಿತೇವೆ. ನಾವೆಲ್ಲರೂ ಕೂಡ ಅವರಿಗೆ ಮನವಿಯನ್ನ ಮಾಡ್ತಿದ್ದೇವೆ. ಇದು ಉದ್ಯೋಗ ಮೇಳ ಅನ್ನುವಂಥದ್ದು ಬಹಳ ಸಕ್ಸಸ್ ಆಗಬೇಕು ಅನ್ನುವಂತಹ ಒಂದೇ ಒಂದು ದೃಷ್ಟಿಯಿಂದ ಈ ಮಟ್ಟಕ್ಕೆ ಪ್ರಚಾರವನ್ನ ನಮ್ಮ ಸಮಿತಿ ಮಾಡ್ತಾ ಇದೆ. ಯಾಕಂದ್ರೆ ಇದು ಕಾಟಾಚಾರದ ಒಂದು ಕಾರ್ಯಕ್ರಮ ಆಗಬಾರ್ದು. ಇದಕ್ಕೆ ಸುಮಾರು ಒಂದು ತಿಂಗಳಿಂದ ನಾವೆಲ್ಲರೂ ಕೂಡ ಶ್ರಮವನ್ನ ಪಡ್ತಾ ಇದ್ದೇವೆ. ಇದಕ್ಕೆ ನಮ್ಮ ಶಾಸಕರು ಕೂಡ ಒತ್ತಾಸೆಯಾಗಿ ನಮಗೆ ನಿಂತಿದ್ದಾರೆ. ಇಲ್ಲಿ ಕಾರ್ಯಕ್ರಮ ಅನ್ನುವಂಥದ್ದು ಕಾರ್ಯಕರ್ತರಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಘಟನೆಗೂ ಕೂಡ ಅತಿ ಹೆಚ್ಚು ಒತ್ತನ್ನು ನಾವು ಕೊಡ್ತಾ ಇದ್ದೇವೆ ಅನ್ನುವಂತಹ ಈ ಒಂದು ಮಾಹಿತಿಯನ್ನು ನಿಮ್ಮ ಮುಖಾಂತರ ಕೊಡ್ತಾ ಇದ್ದೇವೆ.
ಅಂದ್ರೆ ಸರ್, ಬರೀ ಕೇರ್ ಇದು ಬರೀ ಚಾಮರಾಜಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲ ಟೋಟಲ್
ಚಾಮರಾಜ ಕ್ಷೇತ್ರ ಮಾತ್ರ.
ಎಲ್ಲ ಎರಡು ಜಿಲ್ಲೆ ಎರಡು ಜಿಲ್ಲೆಗೂ ನಾವು ಪ್ರಚಾರ ಮಾಡ್ತೀವಿ.
ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಎಲ್ಲಾ ಜಿಲ್ಲೆಗಳು ಕೂಡ
ಮೈಸೂರು, ಚಾಮರಾಜನಗರ.
ರೋಡ್ ಗೋಪಾಲ
ಚಾಮರಾಜನಗರದ ಎಲ್ಲ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕುಗಳ ಜನ ಯಾರೇ ಬಂದರೂ ಕೂಡ, ಯುವಕರು ಯಾರೇ ಬಂದರೂ ಕೂಡ ಅವ್ರಿಗೆ ಯಾರೂ ಕೂಡ ನಾವು ಅವ್ರಿಗಿಲ್ಲ ಅಂತ ಹೇಳೋದಿಲ್ಲ.
ಎಲ್ಲರೂ ಬಂದು
ಪ್ರತಿಯೊಬ್ಬರು ಕೂಡ ಇದರ ಪ್ರಯೋಜನವನ್ನು ಪಡಿಬೇಕು ಅನ್ನುವಂಥ ಒಂದೇ ಒಂದು.
ಎಲ್ಲರೂ ಬಂದು ಉದ್ಯೋಗ ಉದ್ಯೋಗ ಮೇಳದಲ್ಲಿ ಭಾಗಿಯಾಗ್ಬೋದು.
ಹೌದು,
ಎಷ್ಟು ಜನ ನಿರೀಕ್ಷೆ ಇರ್ಬೋದು ಸರ್ ಉದ್ಯೋಗ ಸಿಗುತ್ತೆ ಅಂತೇಳಿ?
ಅವು ಈಗ ನೂರು ಕಂಪನಿಗಳು, ಈಗ ನಮಗೆ ಪ್ರತಿಷ್ಠಿತ ಕಂಪನಿಗಳು, ಈಗ ನಮಗೆ ಈಗಾಗಲೇ ಐವತ್ತು ಅರವತ್ತು ಕಂಪನಿಗಳು ನಮ್ಮಲ್ಲಿ ನೋಂದಣಿ ನೋಂದಾವಣೆಯನ್ನು ಮಾಡಿದ್ದಾರೆ. ಅವರಲ್ಲೂ ಕೂಡ ಖಾಲಿ ಉದ್ಯೋಗಗಳು ಅವ್ರು, ಯಾಕೆಂದ್ರೆ ನಮಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಕಚೇರಿ ಕೊಡಬೇಕು. ಅಲ್ಲಿ ಯಾವ ಆಯ್ಕೆಗಳನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಸಮಿತಿ ಮಾಡುತ್ತೆ. ಯಾವ ಕಾಡುತ್ತೆ, ಯಾವ ಕಾರ್ಖಾನೆಗಳು ಬರಬೇಕು, ಯಾವ I T B T ಕಂಪನಿಗಳು ಬರಬೇಕು. ಇದರಿಂದ ಸ್ವಲ್ಪವಾದರೂ ಕೂಡ ಸುಮಾರು ಒಂದು ಐವತ್ತು ಪರ್ಸೆಂಟ್ ಆದರೂ ಕೂಡ ನಮ್ಮ ಯುವಕರಿಗೆ ಇದು ಉಪಯೋಗ ಆಗಬೇಕು ಅನ್ನುವಂಥ ದೃಷ್ಟಿ. ಇಲ್ಲ, ಅವತ್ತು ನೇರವಾಗಿ
ಡೈರೆಕ್ಟ್ ಬರ್ಬೋದು ಅಲ್ಲಿಗೆ.
ಡೈರೆಕ್ಟ್ ಅಲ್ಲೇ ನೇರವಾಗಿ.
ಬರಬೇಕು. ಅವರು ಯುವಕರು ಆರ್ ಆರ್ ಸೆಟ್ ಜೆರಾಕ್ಸ್ ಅನ್ನ ತರಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಸಮಿತಿಯಲ್ಲಿ ಸ್ವಾಗತ ಸಮಿತಿ, ಉದ್ಯೋಗ ಸಮಿತಿಗೆ ಒಂದು ಮಾಡಿರ್ತೇವೆ, ಆರೋಗ್ಯ ಸಮಿತಿಗೆ ಒಂದು ಕೌಂಟರ್ನ ಮಾಡಿರ್ತೇವೆ. ಅಲ್ಲಿ ನೋಂದಾವಣೆಯನ್ನ ಮಾಡ್ಕೋಬೇಕು. ನಮ್ಮಲ್ಲಿ ಅನೇಕ ಸಮಿತಿಗಳೆಲ್ಲ ಕೆಲಸಗಳನ್ನ, ಮಾಹಿತಿಗಳನ್ನ ಕೊಡ್ತಾ ಇರುತ್ತೆ, ಯಾವುದೇ ಗೊಂದಲಗಳು ಇರಲ್ಲ.